ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಆರುವುದೇ ದ್ವೇಷದ ಜ್ವಾಲೆ ಭಾಗ ಇಪ್ಪತ್ತೆರಡು. ಅವಳಿನ್ನೂ ಅವನ ಮೈಮೇಲೆಯೇ ಬಿದ್ದಿದ್ದಳು. ಭವಿಷ್ನ ಎದೆಗೂಡಲ್ಲಿ ತಲೆಯಿಟ್ಟಿದ್ದವಳ ದೇಹವಿಡೀ ನಡುಗುತ್ತಿತ್ತು. ಸುಪ್ತಾ ಮೆಲ್ಲಗೆ ಕರೆದ. ಭಯಭೀತಳಾಗಿ ಮತ್ತಷ್ಟು ಮುದುಡಿ ಅವನೆದೆಯೊಳಗೆ ಹುದುಗಿಕೊಂಡಳು ಹುಡುಗಿ. ಮೆಲ್ಲಗೆ ಕಣ್ತೆರೆದು ಸಜಲನಯನಳಾಗಿ ಅವನ ಮುಖವನ್ನು ನೋಡಿದವಳ ಕರಗಳು ಮೃದುವಾಗಿ ಅವನ ಮುಖದ ಮೇಲೆ ಸಂಚರಿಸಿದವು. ಅಪ್ಯಾಯತೆಯಿಂದ ಅವನ ಮುಖ ಸವರಿ ಅವನಿಗೇನಾದರೂ ಆಗಿದೆಯಾ ಎಂದು ಮತ್ತೆ ಮತ್ತೆ ಪರಿಶೀಲಿಸುತ್ತಿದ್ದಳು ಹುಡುಗಿ. ತನ್ನ ಮೇಲೆ ಹುಡುಗಿಗಿರುವ ಪ್ರೀತಿಯನ್ನು ಕಂಡು ಅವನು ಮೂಕನಾದನಾ? ಭವಿಷ್ಗೆ ಏನೋ ತುಂಬಾ ಇಂಪಾರ್ಟೆಂಟ್ ವಿಷಯ ಲಾಯರ್ ಬಳಿ ಮಾತಾಡಲಿತ್ತು. ಆದ್ದರಿಂದ ಅವರಿಬ್ಬರೂ ತುಸು ದೂರದಲ್ಲಿ ನಿಂತು ಗಹನವಾಗಿ ಮಾತಾಡುತ್ತಿದ್ದರು. ಅಪ್ಪ, wish you many more happy returns of the day. ಅಪ್ಪ, ನಂಗೆ ಇವತ್ತು ನಿಮ್ಮನ್ನ ಮೀಟ್ ಮಾಡಿದ್ದು ಅದೆಷ್ಟು ಖುಷಿಯಾಗುತ್ತೆ ಅಂದ್ರೆ ವರ್ಣಿಸೋಕೆ ಪದಗಳೇ ಇಲ್ಲಪ್ಪ. ನಾನು ನಿಮಗೋಸ್ಕರ ಏನ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಗೆಸ್ ಮಾಡಿ ನೋಡೋಣ. ಅಪ್ಪನನ್ನು ಕಂಡ ಖುಷಿಯಲ್ಲಿ ಮಗಳು ಮತ್ತೊಮ್ಮೆ ವಿಶ್ ಮಾಡಿ ಅತ್ಯಂತ ಪ್ರೀತಿಯಿಂದ ಅವರ ಕೈ ಹಿಡಿದುಕೊಂಡು ಕಣ್ಣಿಗೊತ್ತಿಕೊಂಡಳು. ಪುಟ್ಟ ಮಗುವಿನಂತೆ ತಂದೆಯ ಮುಂದೆ ಮಾತಾಡುತ್ತಿದ್ದಾಗ ಅವಳ ತಂದೆಯ ಪರಿಸ್ಥಿತಿ ಅವಳದಕ್ಕಿಂತ ಭಿನ್ನವಾಗಿರಲಿಲ್ಲ. ಅವರ ಕಣ್ಣುಗಳು ತುಂಬಿ ಬಂದಿದ್ದವು. ಇಷ್ಟು ದಿನ ತನ್ನನ್ನು ನೋಡಲು ಬಾರದಿದ್ದ ಮಗಳ ಮೇಲಿದ್ದ ಮುನಿಸು ಅದಾವಾಗಲೋ ಕರಗಿ ಹೇಳ ಹೆಸರಿಲ್ಲದಂತೆ ಮಾಯವಾಗಿ ಹೋಗಿತ್ತು. ಸುಪ್ತಾ ತನ್ನ ತಂದೆಯ ಕಣ್ಣೀರನ್ನು ತನ್ನ ಕೈಗಳಿಂದಲೇ ಒರೆಸತೊಡಗಿದಳು. ನೀನೊಬ್ಳಾದ್ರೂ ಸುಖವಾಗಿದ್ದೀಯಲ್ಲ ಕಂದ, ಅದೇ ನನ್ನ ಮನಸ್ಸಿಗೆ ನೆಮ್ಮದಿಯ ವಿಚಾರ. ಆ ಭಗವಂತ ಯಾವಾಗ್ಲೂ ನಿಮ್ಮಿಬ್ಬರನ್ನ ಹೀಗೆ ಚೆನ್ನಾಗಿ ಇಟ್ಟಿರ್ಲಿ. ಮಗಳು ನಿಜವಾಗಿಯೂ ಸುಖವಾಗಿದ್ದಾಳೆಂದು ತಂದೆ ಆಶೀರ್ವದಿಸಿದ್ದರು. ಅಪ್ಪ, ನೀವೀಗ ಎಲ್ಲಿದ್ದೀರಾ ಮತ್ತು ಅಕ್ಕನ ಸಮಾಚಾರ ಏನಾದರೂ ಗೊತ್ತಾಯ್ತಾ? ಅವಳೀಗ ಎಲ್ಲಿದ್ದಾಳೆ? ನಿಮ್ಮ ಜೊತೆ ಇದ್ದಾಳಾ? ಹಾಸ್ಪಿಟಲ್ನಲ್ಲಿ ಇದ್ದಾಳಾ? ಪ್ರಶ್ನಿಸಿದಳು ಸುಪ್ತಾ. ನಾನೀಗ ಪ್ರತಾಪ್ ಲಾಯರ್ ಅವರ ಮನೆಯ ಪಕ್ಕದಲ್ಲಿ ಒಂದು ಚಿಕ್ಕ ಔಟ್ ಹೌಸ್ ಇದೆ, ಅಲ್ಲಿ ನಾನಿರೋದು. ನನಗೆ ಊಟ ತಿಂಡಿ ಎಲ್ಲ ಆ ಮನೆಯವರೇ ವ್ಯವಸ್ಥೆ ಮಾಡಿಕೊಡ್ತಾರೆ. ನನ್ನ ಬಗ್ಗೆ ಟೆನ್ಷನ್ ಮಾಡ್ಕೋಬೇಡ. ಈ ವ್ಯವಸ್ಥೆಗಳನ್ನೆಲ್ಲ ಯಾರು ಮಾಡಿದ್ದು ಅಂದ್ಕೊಂಡೆ? ನಾನು ಕೇಳೋದೇನು ಬೇಡ, ನಿಂಗೆ ಗೊತ್ತಿರ್ಬೋದು. ಆದರೂ ಕೇ ಹೇಳ್ತೀನಿ ಕೇಳು. ನಮ್ಮ ಅಳಿಯಂದ್ರೆ ಮಾಡಿದ್ದು. ಅಳಿಯನ ವಿಷಯ ಹೇಳುವಾಗ ಅವರ ಮುಖ ಅರಳುತ್ತಿತ್ತು. ತುಂಬ ಅಭಿಮಾನವಿತ್ತು ಕಿರಿಯ ಅಳಿಯನ ಬಗ್ಗೆ. ನಿಂಗೊತ್ತಿಲ್ಲ ಕಂದ, ನಾನು ತುಂಬ ಕಠಿಣ ಪರಿಸ್ಥಿತಿಯಲ್ಲಿದ್ದೆ. ಆಗ ಅಳಿಯಂದ್ರು ನನ್ನ ಕೈ ಹಿಡಿದು ನನಗೆ ಸಹಾಯ ಮಾಡಿದ್ರಿಂದ ನಾನೀಗ ಇಷ್ಟರ ಮಟ್ಟಿಗಿದ್ದೀನಿ. ನೋಡು, ಅವರು ಎಷ್ಟು ಒಳ್ಳೆಯವರು ಅಂದರೆ ತಾವು ಬಲಗೈಯಿಂದ ಮಾಡಿದ ಕೆಲಸ ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಥರ ನಿನ್ನ ಹತ್ರ, ಸ್ವಂತ ಪತ್ನಿ ಹತ್ರನೂ ಹೇಳ್ಕೊಂಡು ಬಂದಿಲ್ಲ ನೋಡು. ಮತ್ತೆ ಹೊಗಳಲಾರಂಭಿಸಿದರು. ಅಪ್ಪ, ಅಕ್ಕ ಈಗ ಎಲ್ಲಿರೋದು ಅಂತ ಹೇಳಿದ್ರಿ? ಅಕ್ಕನ ಬಗ್ಗೆ ತಿಳಿಯುವ ಕುತೂಹಲವಿತ್ತು ಹುಡುಗಿಗೆ. ಅದು ಒಂದು ದೊಡ್ಡ ಕತೆ ಕಂದ. ಅವಳ ಗಂಡನ ಮನೆಯವರು ಅವಳನ್ನು ಜೀವಂತ ಸಮಾಧಿ ಮಾಡೋಕೆ ಹೊರಟಿದ್ರು. ಪಾಪ ನನ್ನ ಕಂದ ಅದೆಷ್ಟು ನೋವು ಅನುಭವಿಸಿದಳೋ. ಸದ್ಯಕ್ಕೆ ಅವಳ ಬಗ್ಗೆ ನಿಂಗೆ ಹೇಳಬೇಕು ಅಂದರೆ ಅವಳೀಗ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿದ್ದಾಳೆ. ಯಾಕೆ, ನಿಂಗೆ ಅಳಿಯಂದ್ರು ಏನೂ ಹೇಳಿಲ್ವಾ? ಅವಳ ಟ್ರೀಟ್ಮೆಂಟ್ ಪೂರ್ತಿ ನೋಡ್ಕೊಳ್ಳೋದು ಅಳಿಯಂದ್ರು, ಅಂದರೆ ನಿನ್ನ ಯಜಮಾನ್ರೇ ಕಂದ. ಅವರ ಬಾಯಿ ಸ್ವಲ್ಪ ಒರಟು, ಆದರೆ ಹೃದಯ ಬೆಣ್ಣೆಯಷ್ಟೇ ಮೃದು ಕಂದ. ಇವತ್ತು ಅವರು ನಮ್ಮ ಜೊತೆ ನಿಲ್ಲಲಿಲ್ಲ ಅಂದರೆ ನಮ್ಮ ಸ್ಥಿತಿಯಂತೂ ಶೋಚನೀಯವಾಗಿರ್ತಿತ್ತು.
ನಿನ್ ಹತ್ರ ಮಾತಾಡೋಕೆ ನಂಗೆ ತುಂಬಾ ವಿಷಯಗಳಿವೆ. ಅದನ್ನ ಈಗ ಇಲ್ಲಿ ನಿಂತ್ಕೊಂಡು ಹೇಳೋಕಾಗಲ್ಲ. ಒಂದಿನ ನೀನು ಆರಾಮವಾಗಿ ನಮ್ಮನೇಗೆ ಬಾ, ಆಗ ಎಲ್ಲಾನೂ ನಿಂಗೆ ವಿವರಿಸಿ ಹೇಳ್ತೀನಿ ಹೇಳಿದರು ಸೋಮಶೇಖರ್. ಭವಿಷ್ ಇವರ ಸಮೀಪ ಬಂದು ಮಾವನಿಗೆ ಮತ್ತೊಮ್ಮೆ ಬರ್ತ್ಡೇ ವಿಶ್ ಮಾಡಿ ಅಲ್ಲಿಯೇ ಬಾಗಿ ಅವರ ಕಾಲಿಗೆ ನಮಸ್ಕರಿಸಿ ಆದರದಿಂದ ಮಾತಾಡಿಸಿ ಬಳಿಕ ತನ್ನ ಪತ್ನಿಯತ್ತ ತಿರುಗಿ ಹೇಳಿದ. ನೀವಿಬ್ರೂ ಒಳಗೆ ಹೋಗಿ ಅರ್ಚನೆಗೆ ಚೀಟಿ ಮಾಡಿಸಿ ಕ್ಯೂನಲ್ಲಿ ನಿಂತ್ಕೊಳ್ಳಿ. ನಂಗೆ ಸ್ವಲ್ಪ ಲಾಯರ್ ಹತ್ರ ಮಾತಾಡೋದಿದೆ, ಅಷ್ಟರಲ್ಲಿ ಬಂದ್ಬಿಡ್ತೀವಿ. ಅವನು ಅಲ್ಲಿಂದ ಅತ್ತ ಸರಿದ. ಅಷ್ಟು ಶ್ರೀಮಂತರಾದ್ರೂ ಒಂಚೂರೂ ಗರ್ವವಿಲ್ಲ ನೋಡು. ನೀನೇ ನೋಡಿದೀಯಲ್ಲ, ಹಿರಿಯರು ಅಂದ್ರೆ ಅದೆಷ್ಟು ಗೌರವ ನನ್ನ ಅಳಿಯಂಗೆ. ನಿಮ್ಮ ಮಾವ ಭಾರ್ಗವ್ ಅವರು ತುಂಬಾ ಸುಸಂಸ್ಕೃತರು. ಮಗನನ್ನ ತುಂಬಾ ಚೆನ್ನಾಗಿ ಬೆಳೆಸಿದಾರೆ. ನಿಜ ಹೇಳ್ತೀನಿ ಕಂದ, ನೀನು ಅವರ ಪತ್ನಿಯಾಗೋಕೆ ತುಂಬಾ ಅದೃಷ್ಟ ಮಾಡಿದ್ದೆ. ನನ್ನನ್ನೇ ಇಷ್ಟು ಪ್ರೀತಿಯಿಂದ ನೋಡ್ಕೋತಾನೆ ಅಂದ್ರೆ ಪತ್ನಿಯಾದ ನಿನ್ನನ್ನ ಇನ್ನೆಷ್ಟು ಪ್ರೀತಿಯಿಂದ ನೋಡ್ಕೋಬಹುದು. ನಂಗೆ ನಿನ್ ಬಗ್ಗೆ ಒಂದು ಇಷ್ಟು ಯೋಚನೆನೇ ಇಲ್ಲ. ಮಗಳ ಬಳಿ ಖುಷಿಯಿಂದಲೇ ಹೇಳುತ್ತಿದ್ದಾರೆ ಸೋಮಶೇಖರ್. ಅಪ್ಪ, ನೀವು ಅಳಿಯಂದ್ರನ್ನ ಹೊಗಳೋದ್ರಲ್ಲೇ ಆಯ್ತು. ನಾನು ನಿಮ್ಗೇನು ಮಾಡಿ ತಂದಿದ್ದೀನಿ ಅನ್ನೋದನ್ನ ಹೇಳಿಲ್ಲ, ಗೆಸ್ ಮಾಡಿ ನೋಡೋಣ ಕೇಳಿದಳು ಸುಪ್ತಾ. ಮದುವೆಯಾಗಿ ಆರು ತಿಂಗಳ ಮೇಲಾಯ್ತು, ಇನ್ನೂ ಅಪ್ಪನನ್ನ ಕಂಡ್ರೆ ಪುಟ್ಟ ಮಕ್ಕಳ ಹಾಗೆ ಆಡ್ತೀಯಲ್ಲೇ ಎನ್ನುತ್ತಾ ಸೋಮಶೇಖರ್ ಅವರು, ನಂಗೋಸ್ಕರ ನಿನ್ನ ಕೈಯಾರ ಕ್ಯಾರೆಟ್ ಹಲ್ವಾ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ದಾರೆ ಅಳಿಯಂದ್ರು, ಅದೇ ತಾನೇ? ಇನ್ನೊಂದು ವಿಚಾರ ಕಂದ, ಯಾವಾಗಲೂ ನನ್ನ ಬರ್ತ್ಡೇ ದಿನ ನೀನೇ ನಿನ್ನ ಕೈಯಾರ ಮಾಡಿರೋ ಸ್ವೀಟ್ ತಿಂದು ನಾನು ಆ ದಿನ ಶುರು ಮಾಡೋದು. ಆದರೆ ಈ ವರ್ಷ ಉಪವಾಸ ಕೂರಬಾರ್ದು ಅಂತ ಅಳಿಯಂದಿರ ಕಟ್ಟಪ್ಪಣೆ ಆಗಿತ್ತು. ಅವರಿಗೆ ಬೇಜಾರಾಗಬಾರ್ದು ಅಂತ ಬೆಳಿಗ್ಗೆ ತಿಂಡಿ ತಿಂದಿದ್ದೀನಿ, ಮಧ್ಯಾಹ್ನ ಊಟ ಮಾಡಿದ್ದೀನಿ. ತುಂಬು ಸಂತೋಷದಿಂದಲೇ ಆ ವಿಷಯವನ್ನು ಮಗಳ ಬಳಿ ಹೇಳುತ್ತಿದ್ದರು ಸೋಮಶೇಖರ್. ಅಂದರೆ ತಾನಂದುಕೊಂಡಂತೆ ಅಲ್ಲ, ತನ್ನ ತಂದೆಯ ಬಗ್ಗೆ ಅತೀವ ಕಾಳಜಿ ತೋರಿಸುತ್ತಿದ್ದಾನೆ ತನ್ನ ಪತಿಮಹಾಶಯ. ಆದರೆ ತಾನು ನೋಯಬೇಕು, ನೊಂದು ಬೇಯಬೇಕು ಎಂಬ ಕಾರಣಕ್ಕಾಗಿಯೇ ತನ್ನ ಬಳಿ ಏನನ್ನೂ ಹೇಳುತ್ತಿಲ್ಲ. ತನಗೇನಾದರೂ ಪರವಾಗಿಲ್ಲ, ತನ್ನವರೆಲ್ಲ ಚೆನ್ನಾಗಿ ಇದ್ದರೆ, ಅವರನ್ನು ಚೆನ್ನಾಗಿ ನೋಡಿಕೊಂಡರೆ ಅಷ್ಟೇ ಸಾಕಿತ್ತು ಹುಡುಗಿಗೆ. ಹೊರಗೆ ಪೂಜೆಗೆ ಬೇಕಾದ ಸಾಮಾನುಗಳನ್ನೆಲ್ಲ ತಂದೆ ಮಗಳು ಸೇರಿ ಖರೀದಿಸಿಕೊಂಡು ದೇವಸ್ಥಾನದೊಳಗೆ ಹೊರಟರು. ನಿಮ್ಮ ಬರ್ತ್ಡೇ ಅಲ್ವಾ, ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಹೆಸರಲ್ಲಿ ಅರ್ಚನೆ ಮಾಡಿಸಿಕೊಂಡು ಬರೋಣ ಬನ್ನಿ ಅಪ್ಪ ತಂದೆಯ ಕೈ ಹಿಡಿದುಕೊಂಡು ಪುಟ್ಟ ಹುಡುಗಿಯಂತೆ ಒಳಹೊರಟಳು ಸುಪ್ತಾ. ತಾಯಿ ಇಲ್ಲದ ಹುಡುಗಿಗೆ ತಂದೆಯ ಮೇಲೆ ಅಪರಿಮಿತವಾದ ಪ್ರೀತಿಯಿತ್ತು. ಸುಪ್ತಾಗೆ ತಂದೆಯ ಬಳಿ ಮಾತಾಡಲು ತುಂಬಾ ವಿಷಯಗಳಿದ್ದವಲ್ಲ, ಪಟಪಟನೆ ಅರಳು ಹುರಿದಂತೆ ಮಾತಾಡುತ್ತಲೇ ಇದ್ದಳು. ಇವರು ಅರ್ಚನೆ ಮಾಡಿಸುವ ಸಂದರ್ಭದಲ್ಲಿ ಭವಿಷ್ ಮತ್ತು ಲಾಯರ್ ಕೂಡ ಅಲ್ಲಿ ಬಂದು ಸೇರಿಕೊಂಡಿದ್ದರು. ಹಲೋ ಅಂಕಲ್, ಹೇಗಿದ್ದೀರಾ? ತುಂಬಾ ದಿನ ಆಯ್ತು ನಿಮ್ಮನ್ನ ಮೀಟ್ ಮಾಡಿ. ಪತಿಯ ಬಳಿ ಮಾತಾಡುತ್ತಿದ್ದವರು ಮಾತು ನಿಲ್ಲಿಸಿದಾಗ ತಾನಾಗಿಯೇ ಲಾಯರ್ ಪ್ರತಾಪ್ ಅವರನ್ನು ಮಾತಾಡಿಸಿದ್ದಳು Supta. I am fine madam, thank you, how are you? ನಿಮ್ಮಪ್ಪ ಸಿಕ್ಕಿದ್ಮೇಲೆ ನನ್ನ ಮರೆತೇ ಬಿಟ್ಟಿದ್ದೀರಾ ಅಂದ್ಕೊಂಡಿದ್ದೆ. ಲೇಟಾಗಿ ಆದರೂ ಮಾತಾಡಿಸಿದ್ರಿ ಅಂದರೆ ನನ್ನ ಪರಿಚಯ ನಿಮಗಿನ್ನೂ ಇದೆ ಅಂದ್ಕೊಂಡಿದ್ದೀನಿ ಬೇಕೆಂದೇ ಅವಳನ್ನು ರೇಗಿಸಿ ಗೇಲಿ ಮಾಡಿದರು.
ಮರ್ತ್ಹೋಗೋಕೆ ನಮ್ಮದು ಇವತ್ತು ನಿನ್ನೆಯ ಪರಿಚಯ ಅಲ್ವಲ್ಲ. ಸುಮಾರು ಐದು ವರ್ಷಗಳ ಹಿಂದೆಯೇ ನಾನು ನಿಮ್ಮನ್ನ ಬಲ್ಲೆ ಅಂಕಲ್. ನೀವು ನನ್ನ ಮೇಡಂ ಅಂದ್ರೆ ನಂಗಿಷ್ಟ ಆಗಲ್ಲ ಅಂತ ಗೊತ್ತು ತಾನೆ. ಮೊದ್ಲು ನೀವು ನನ್ನ ಹೇಗೆ ಕರೀತಿದ್ರೋ ಹಾಗೆ ಕರೆದ್ರೇನೆ ನಂಗೆ ನೀವು ನನ್ನ ಆತ್ಮೀಯರು ಅನ್ಸೋದು. ನಾನು ನನ್ನ ಜೀವನದಲ್ಲಿ ನಿಮಗೆ ಎಷ್ಟು ಮಹತ್ವವಾದ ಸ್ಥಾನವನ್ನ ಕೊಟ್ಟಿದ್ದೀನಿ ಅಂತ ನಿಮಗೆ ಗೊತ್ತಲ್ಲ ಅಂಕಲ್. ನಾನು ಬಂದ ತಕ್ಷಣನೇ, ದೂರದಿಂದ ನಿಮ್ಮನ್ನ ಕಂಡ ತಕ್ಷಣನೇ ಕೈ ಬೀಸಿ ನಿಮ್ಗೆ ವಿಶ್ ಮಾಡಿದ್ದೆ. ಆದ್ರೆ ನೀವು ನನ್ನ ಹತ್ರ ತಿರುಗಿ ಕೂಡ ನೋಡಿಲ್ಲ. ನಂಗೆ ತುಂಬಾ ಬೇಜಾರಾಯ್ತು. ನೀವು ನನ್ನ ಮೇಲೆ ಮುನಿಸ್ಕೊಂಡಿದ್ದೀರೇನೋ ಅನ್ಕೊಂಡೆ. ಮತ್ತೆ ನೀವಿಬ್ರು ಏನೋ ಸೀರಿಯಸ್ ಆಗಿ ಮಾತಾಡ್ತಾ ಇದ್ರಲ್ಲ, ಹಾಗೆ ಡಿಸ್ಟರ್ಬ್ ಮಾಡ್ಬಾರ್ದು ಅಂತ ನಾನು ಅಪ್ಪನ ಹತ್ರ ಮಾತಾಡ್ತಾ ಇದ್ದೆ. ಅವರತ್ತ ತೀಕ್ಷ್ಣ ನೋಟ ಬೀರಿ ನಸು ಮುನಿಸಿನಿಂದ ಅವರತ್ತ ಕುಡಿನೋಟ ಬೀರಿ ಕಾರಣ ಹೇಳಿದ್ದಳು ಹುಡುಗಿ. ಪುಟ್ಟ ಹುಡುಗಿಯಂತೆ ಮುನಿಸು ತೋರಿಸಿದಾಗ ಅವರು ಆತ್ಮೀಯತೆಯಿಂದ ಅವಳ ತಲೆ ದಡವಿ, ಈಗ ನೀನು ದೊಡ್ಮನೆ ಸೊಸೆಯಾಗಿದ್ದೀಯಾ, ಅದಕ್ಕೆ ಹಾಗೆ ಕರ್ದೆ. ಓಕೆ, ನಿಂಗದು ಇಷ್ಟ ಇಲ್ಲ ಅಂದ್ರೆ ಬೇಡ ಬಿಡು. ಹೌದು ಕಂದ, ನಿಂಗೆ ನನ್ನ ಜೀವನದಲ್ಲೂ ವಿಶಿಷ್ಟವಾದ ಸ್ಥಾನ ಇದೆ. ಯಾಕಂದ್ರೆ ನೀನಂದು ನನ್ನ ಜೀವ ಉಳಿಸದೇ ಇದ್ರೆ ಇವತ್ತು ನಿನ್ಮುಂದೆ ನಿಂತ್ಕೋತಾ ಇರ್ಲಿಲ್ಲ. ಸುಮಾರು ಐದೂವರೆ ವರ್ಷಗಳು ಅಷ್ಟು ಹಿಂದಿನ ಘಟನೆಯನ್ನು ನೆನೆಸಿಕೊಂಡಾಗ ಅವರ ಕಣ್ಣಂಚು ತೇವವಾಗಿತ್ತು. ಲಾಯರ್ ಪ್ರತಾಪ್ ಅವರು ಇಂದಿಗೂ ಅವಳಿಗೆ ಆಭಾರಿಯಾಗಿದ್ದರು. ಭವಿಷ್ ತನ್ನ ಮಾವ ಸೋಮಶೇಖರ್ ಜೊತೆ ಏನೋ ಮಾತಾಡುತ್ತಿದ್ದುದರಿಂದ ಇವರ ಮಾತು ಅವನಿಗೆ ಕೇಳಿಸಲಿಲ್ಲ. ಪೂಜಾ ಕಾರ್ಯ ಮುಗಿಸಿಕೊಂಡು ಬಳಿಕ ಎಲ್ಲರೂ ಕಾರ್ನಲ್ಲಿ ಹೋಟೆಲ್ಗೆ ಊಟಕ್ಕೆ ಹೋಗಿದ್ದರು. ತಂದೆ ಮಗಳು ಅಕ್ಕ ಪಕ್ಕ ಕುಳಿತು ಊಟ ಮಾಡುತ್ತಿದ್ದರೆ ಭವಿಷ್ ಪತ್ನಿಯ ಎದುರಿಗೆ ಕುಳಿತಿದ್ದ. ಅವನ ಪಕ್ಕದಲ್ಲಿದ್ದರು ಲಾಯರ್ ಪ್ರತಾಪ್. ಹರಟುತ್ತಾ ಊಟ ಸಾಗಿತ್ತು. ಊಟ ಮುಗಿಸಿಕೊಂಡು ಹೊರಗೆ ಬರುತ್ತಿದ್ದಾಗ ಭವಿಷ್ಗೆ ಯಾರದೋ ಕಾಲ್ ಬಂದಿತ್ತು. ಅವನು ಕಾಲ್ ರಿಸೀವ್ ಮಾಡಿ ಫೋನ್ನಲ್ಲಿ ಮಾತಾಡತೊಡಗಿದ್ದ. ಸುಮಾರು ಹತ್ತು ಗಂಟೆ ಆಗಿತ್ತೇನೋ. ಜನಸಂಚಾರ ತುಸು ಕಡಿಮೆಯಾಗಿತ್ತು. ತಂದೆ ಅಳಿಯನನ್ನು ಮನಸೋ ಇಚ್ಛೆ ಹೊಗಳುವುದನ್ನು ಕಂಡು ಸಂತೃಪ್ತಳಾದ ಹುಡುಗಿ ತಂದೆಯ ಬಳಿ ಗಂಡ ತನಗೆ ಕೊಡುತ್ತಿರುವ ಟಾರ್ಚರ್ ಬಗ್ಗೆ ಹೇಳುವ ಮನಸ್ಸೇ ಆಗದೆ ಏನನ್ನೂ ಹೇಳಿರಲಿಲ್ಲ. ಬದಲಾಗಿ ಗಂಡ ತನಗೆ ಕೊಟ್ಟ ಚಿತ್ರಹಿಂಸೆಯನ್ನು ಮರೆತು ಅವನನ್ನು ಕ್ಷಮಿಸಲು ರೆಡಿಯಾಗಿದ್ದಳು ಸುಪ್ತಾ. ಭವಿಷ್ ಮಾರ್ಗದ ಬದಿಯಲ್ಲಿ ನಿಂತು ತನ್ನ ಸೆಲ್ ಫೋನ್ನಲ್ಲಿ ಯಾರೊಂದಿಗೋ ತುಂಬಾ ಗಹನವಾಗಿ ಮಾತಾಡುತ್ತಿದ್ದ. ಅವನು ತುಂಬಾ ಟೆನ್ಷನ್ನಲ್ಲಿದ್ದಾನೆ, ಸಿಟ್ಟಾಗಿದ್ದಾನೆಂದು ಅವನ ಬಿಗಿದ ಮುಖದಲ್ಲಾಗುವ ಬದಲಾವಣೆಗಳೇ ಸಾಕ್ಷಿ ನುಡಿಯುತ್ತಿತ್ತು. ತಂದೆಯ ಮಾತಿನಿಂದ ಪ್ರಭಾವಿತಳಾದ ಹುಡುಗಿ ಮೆಚ್ಚುಗೆಯಿಂದ ಪತಿಯನ್ನೇ ನೋಡುತ್ತಿರಲು ಅವನು ಇನ್ನೇನು ರೋಡ್ ದಾಟಬೇಕು. ಅವನು ಎರಡು ಹೆಜ್ಜೆ ಮುಂದೆ ಬಂದಿರಬಹುದು. ಅವಳ ಮುಖದಲ್ಲಿ ಗಾಬರಿ, ಕಣ್ಣಲ್ಲಿ ಆತಂಕ ಆವರಿಸಿತು. ತಕ್ಷಣವೇ ಅವಳ ಮೆದುಳು ಅಪಾಯದ ಸಂದೇಶ ರವಾನಿಸಿಯಾಗಿತ್ತು. ಅವಳ ಬಾಯಿಯಿಂದ ಹೊರಟ ಶಬ್ದ. ವಿಶೂ ಎಂದು ಕಿರುಚುತ್ತಾ ಅವನತ್ತ ಧಾವಿಸಿ ಬಂದವಳು. ಅವಳ ನಡೆ ತೀರಾ ವಿಚಿತ್ರ ಎನಿಸಿತು ಅವನಿಗೆ. ಏನೊಂದೂ ಅರ್ಥವಾಗದೆ ತಟಸ್ಥನಾಗಿ ಹಿಂದಿರುಗಿ ಅವಳತ್ತ ನೋಡಿ ನಿಂತುಬಿಟ್ಟ. ಅವಳೆಂದೂ ಹೆಸರು ಹಿಡಿದು ಕರೆಯುತ್ತಲೇ ಇರಲಿಲ್ಲ. ಇಂದೇ ಮೊದಲ ಬಾರಿ. ಇನ್ನಿಲ್ಲದ ಆಶ್ಚರ್ಯವಾಗಿತ್ತು ಹುಡುಗನಿಗೆ. ಮತ್ತೊಂದು ಕ್ಷಣದಲ್ಲಿ ಓಡಿ ಬಂದವಳೇ ಅವನನ್ನು ತಬ್ಬಿಕೊಂಡು ರಸ್ತೆಯ ಮತ್ತೊಂದು ಬದಿಗೆ ಉರುಳಿದಳು. ತೀರಾ ಅನಿರೀಕ್ಷಿತವಾದ್ದರಿಂದ ಅವನು ಆಯತಪ್ಪಿ ಅವಳ ಮೈಮೇಲೆ ಬಿದ್ದುಬಿಟ್ಟ.
ಹುಡುಗನಿಗೆ ವಿಪರೀತ ಸಿಟ್ಟು ಬಂದುಬಿಟ್ಟಿತ್ತು. ಅವನು ಆರಡಿ ಉದ್ದವಿದ್ದ. ಬಲಿಷ್ಠನಾಗಿದ್ದ. ಅವನನ್ನು ತನ್ನ ಬಳಿಗೆ ತನ್ನೆಲ್ಲ ಶಕ್ತಿಯನ್ನು ಬಳಸಿ ಎಳೆದುಕೊಂಡಿದ್ದಳು ಹುಡುಗಿ. ಕ್ಷಣಾರ್ಧದಲ್ಲಿ ನಡೆದ ಅಚಾತುರ್ಯಕ್ಕೆ ಅವನು ದಿಗ್ಭ್ರಾಂತನಾಗಿದ್ದ. ಸಿಟ್ಟು ಮೂಗಿನ ತುದಿಯಲ್ಲಿ. ದೂರ್ವಾಸಮುನಿ ಪ್ರತ್ಯಕ್ಷರಾಗಿಬಿಟ್ಟಿದ್ದರು. ಏಯ್ ಗೂಬೆ, ಮೈಮೇಲೆ ಪ್ರಜ್ಞೆ ಇದೆ ತಾನೆ ನಿಂಗೆ? ನಿಮ್ಮಪ್ಪನ ಮೀಟ್ ಮಾಡಿಸಿರುವ ಖುಷಿಗೆ ರೋಡಲ್ಲಿ ರೊಮ್ಯಾನ್ಸ್ ಮಾಡೋಕೆ ಹೊರಟಿದ್ದೀಯಲ್ಲ, ನಿಂಗಾದ ಖುಷಿಗೆ ನಿನ್ನ ತಲೆಯಲ್ಲಿರುವ ನೆಟ್ ಲೂಸ್ ಆಗ್ಬಿಟ್ಟಿದ್ಯಾ? ಇನ್ನು ಲೇಟ್ ಮಾಡ್ಬಾರ್ದು. ನಿನ್ನ ತಲೆಯಲ್ಲಿರುವ ನೆಟ್ಟುಗಳನ್ನೆಲ್ಲ ಟೈಟ್ ಮಾಡಿಸ್ಲೇಬೇಕು. ಅದಕ್ಕಾಗಿ ಈಗ್ಲೇ ನೇರವಾಗಿ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ಬೇಕು. ನಾವಿಬ್ರು ಗಂಡ ಹೆಂಡ್ತಿ ಇರ್ಬಹುದು, ಆದ್ರೆ ರೋಡಲ್ಲಿ ರೊಮ್ಯಾನ್ಸ್ ಮಾಡೋದು ತಪ್ಪು ಅಂತ ಗೊತ್ತಿಲ್ವಾ ನಿಂಗೆ? ಅದೇನ್ ಹುಡುಗಿನೋ ನೀನು? ಮನೆ ತಲುಪುವಷ್ಟು ಪೇಷನ್ಸ್ ಕೂಡ ಇಲ್ಲ. ಹೀಗೆ ರೋಡಲ್ಲಿ ರೊಮ್ಯಾನ್ಸ್ ಮಾಡ್ತಾ ಇದ್ರೆ ಒಂದೋ ಕಲ್ಲೇಟು ಬೀಳುತ್ತೆ, ಇಲ್ಲಾಂದ್ರೆ ಪೊಲೀಸರು ಅರೆಸ್ಟ್ ಮಾಡಿ ತಗೊಂಡ್ಹೋಗಿ ಲಾಕಪ್ಪಲ್ಲಿ ಹಾಕ್ತಾರೆ. ಅಷ್ಟು ಕೂಡ ಕಾಮನ್ ಸೆನ್ಸ್ ಅನ್ನೋದೇ ಇಲ್ವಾ ನಿಂಗೆ? ಅವನ ಸಹಸ್ರನಾಮಾರ್ಚನೆ ಶುರುವಾಗಿದ್ದು. ಹುಡುಗಿ ಭಯದಿಂದ ಚಳಿ ಜ್ವರ ಬಂದವಳಂತೆ ಅದೆಷ್ಟು ನಡುಗುತ್ತಿದ್ದಳೆಂದರೆ ಅವಳ ಹಲ್ಲುಗಳು ಒಂದಕ್ಕೊಂದು ದಂಡಿಸುವ ಸದ್ದು ಕಟಕಟನೆ ಕೇಳಿಸುತ್ತಿತ್ತು. ಅವಳು ಅವನನ್ನು ಎಳೆದ ರಭಸಕ್ಕೆ ಅವಳ ಮೇಲೆಯೇ ಬಿದ್ದುಬಿಟ್ಟಿದ್ದ. ಅವನ ಬಿಸಿಯುಸಿರು ಅವಳ ನಡುಕವನ್ನು ಮಣಿಸಲು ಶಕ್ತವಾಗಲಿಲ್ಲ. ಹಾಗಾದರೆ ಅವಳು ಏನನ್ನು ಕಂಡು ಅಷ್ಟು ಭಯಭೀತಳಾಗಿದ್ದಾಳೆ? ನಿಜವಾಗಿಯೂ ಹುಡುಗಿ ಪತಿಯ ಮೇಲೆ ಪ್ರೀತಿ ಉಕ್ಕಿಬಂದು ರೋಡಲ್ಲಿ ರೊಮ್ಯಾನ್ಸ್ ಮಾಡಲು ಹೊರಟಿದ್ದಾಳಾ ಅಥವಾ ಇನ್ನೇನಾದರೂ ಆಗಿದೆಯಾ? ಆಗಲೇ ಅವನು ನಿಂತಿದ್ದ ಜಾಗದಿಂದ ಭಾರೀ ಗಾತ್ರದ ಟ್ರಕ್ ಒಂದು ಹಾದುಹೋಯಿತು. ಅವನು ಕೂದಲೆಳೆ ಅಂತರದಲ್ಲಿ ಪ್ರಾಣಾಪಾಯದಿಂದ ತಪ್ಪಿಸಿಕೊಂಡಿದ್ದ. ಅಲ್ಲಲ್ಲ, ಸಾರಿ ಸಾರಿ, ಅವನು ತಪ್ಪಿಸಿಕೊಂಡಿದ್ದಲ್ಲ. ಅವನ ಕೈಹಿಡಿದಾಕೆ, ಅವನ ಧರ್ಮಪತ್ನಿ ಅವನನ್ನು ರಕ್ಷಿಸಿದ್ದಳು ಎಂದರೆ ಸರಿಯೆನಿಸುತ್ತದೆ. ಹೌದು, ಒಂದು ಕ್ಷಣ ತಡವಾಗಿದ್ದರೂ ಅವನು ಆ ಟ್ರಕ್ನ ಅಡಿಗೆ ಬಿದ್ದು ಹೇಳ ಹೆಸರಿಲ್ಲದಂತೆ ಜಜ್ಜಿ ಹೋಗಿಬಿಡುತ್ತಿದ್ದ. ಅವಳೇ ಅವನನ್ನು ಕಾಪಾಡಿದ್ದಳು. ಅವನ ಜೀವರಕ್ಷಕಿಯಾಗಿದ್ದಳು. ಆ ಸದ್ದು ಕೇಳುತ್ತಲೇ ಅವನು ಬೆಚ್ಚಿ ಬಿದ್ದಿದ್ದ. ಅವ್ಯಾಹತವಾಗಿ ಹರಿದುಬರುತ್ತಿದ್ದ ಬೈಗುಳದ ಸುರಿಮಳೆಗೆ ಬೀಗ ಜಡಿದಂತೆ ಅವನ ಬಾಯಿ ಮುಚ್ಚಿಬಿಟ್ಟಿದ್ದ. ಅಚಾನಕ್ಕಾಗಿ ನಡೆದ ಅವಘಡದಿಂದ ಸಾವರಿಸಿಕೊಳ್ಳುವುದಕ್ಕೆ ಅವನಿಗೆ ಕೆಲ ನಿಮಿಷಗಳು ಹಿಡಿದವು. ಅವನು ಏಳಹೊರಟಾಗ ಹೊರಳಿದವಳು ಅವನ ಮೈಮೇಲೆಯೇ ಬಿದ್ದಿದ್ದಳು. ಭವಿಷ್ನ ಎದೆಯ ಗೂಡಲ್ಲಿ ತಲೆಯಿಟ್ಟಿದ್ದವಳ ದೇಹವಿಡೀ ನಡುಗುತ್ತಿತ್ತು. ಅದವನಿಗೆ ಸ್ಪಷ್ಟವಾಗಿ ತಿಳಿಯುತ್ತಿತ್ತು. ನಡೆದ ಘಟನೆಯಿಂದ ಗಾಬರಿಯಾಗಬೇಕಾದವನು ಅವನಾದರೂ ಅವಳು ಅವನಿಗಿಂತ ಹೆಚ್ಚು ಭಯ ಆತಂಕ ಪಟ್ಟುಕೊಂಡಿದ್ದಳು. ಅವಳ ಎದೆ ಆವೇಗದಿಂದ ಒಂದೇ ಸಮನೆ ಏರಿಳಿಯುವುದೇ ಅದಕ್ಕೆ ಸಾಕ್ಷ್ಯ ನುಡಿದಂತಿತ್ತು. ಅವನು ಸಾವರಿಸಿಕೊಂಡು "ಸುಪ್ತಾ" ಮೆಲ್ಲಗೆ ಕರೆದ. ಭಯಭೀತಳಾಗಿ ಇನ್ನಿಲ್ಲದ ಭಯಾತಂಕದಿಂದ ತಾನೇನು ಮಾಡುತ್ತಿದ್ದೇನೆ ಎಂಬ ಅರಿವಿಲ್ಲದೆ ಮತ್ತಷ್ಟು ಮುದುಡಿ ಅವನೆದೆಯೊಳಗೆ ಹುದುಗಿಕೊಂಡಳು ಹುಡುಗಿ. ಅವನ ಅಗಾಧವಾದ ದೇಹಸಂಪತ್ತಿನ ಮುಂದೆ ಅವಳು ಪುಟ್ಟ ಗುಬ್ಬಿಮರಿಯಂತೆ ಕಾಣಿಸುತ್ತಿದ್ದಳು. ಅವನ ಶರ್ಟ್ನ ಕಾಲರನ್ನು ಭದ್ರವಾಗಿ ಹಿಡಿದಿದ್ದಳು ಹುಡುಗಿ. ಆ ಮುದ್ದಾದ ಕರಗಳು ನಡುಗುತ್ತಿತ್ತು. ಕಣ್ಣುಗಳು ಭಯದಿಂದಾಗಿ ಭದ್ರವಾಗಿ ಮುಚ್ಚಿಕೊಂಡಿದ್ದಳು.
ಎರಡು ನಿಮಿಷ ಇಬ್ಬರಿಗೂ ಏನು ಮಾಡಬೇಕೆಂದೇ ತೋಚಲಿಲ್ಲ. ಬಳಿಕ ಅವನೇ ಮೊದಲು ಸಾವರಿಸಿಕೊಂಡು ಸುಪ್ತಾ, ಏನೂ ಆಗಿಲ್ಲ, ಕಣ್ಬಿಡು ಈ ಬಾರಿ ತುಸು ಜೋರಾಗಿಯೇ ಹೇಳಿದ. ಮೆಲ್ಲಗೆ ಮೆಲ್ಲಗೆ ಕಣ್ತೆರೆದವಳು ಸಜಲನಯನಳಾಗಿ ಅವನ ಮುಖವನ್ನು ನೋಡಿದಳು. ಹಣೆಯ ಮೇಲೆ ಮೂಡಿದ್ದ ಭಯದ ಗೆರೆಗಳಿನ್ನೂ ಮಾಸಿರಲಿಲ್ಲ. ಅವಳ ಎದೆಬಡಿತ ಒಮ್ಮೆಲೇ ಜಾಸ್ತಿಯಾಗಿ ನೂರರ ಗಡಿ ದಾಟಿತ್ತು. ಈಗಲೂ ಅವಳಿಗೆ ನಂಬಿಕೆ ಬರುತ್ತಿಲ್ಲವೇನೋ ಎಂಬಂತೆ ಮೃದುವಾಗಿ ಅವಳ ಕರಗಳು ಅವನ ಮುಖದ ಮೇಲೆ ಸಂಚರಿಸುತ್ತಿದ್ದವು. ತಲೆತಡವಿ ಏನೂ ಆಗಿಲ್ಲ ಎಂದು ಖಾತ್ರಿಪಡಿಸುತ್ತಿದ್ದವಳು ಅದನ್ನು ದೃಢಪಡಿಸುವ ಉದ್ದೇಶದಿಂದ ಆತಂಕದಿಂದ ನಡುಗುವ ಧ್ವನಿಯಲ್ಲಿ ಅವನನ್ನು ಪ್ರಶ್ನಿಸಿದಳು. ನಿಮ್ಗೇನೂ ಆಗಿಲ್ಲ ತಾನೆ? ನೀವು ಹುಷಾರಾಗಿದ್ದೀರಾ ಅಲ್ವಾ? ಒಂದು ಕ್ಷಣ ನನ್ನ ಎದೆಬಡಿತ ನಿಂತೇಹೋಯ್ತೇನೋ ಅನ್ನಿಸ್ತು. ನೀವು ಎಲ್ಲಿ ನೋಡ್ತಾ ಇದ್ರಿ? ಅಷ್ಟು ದೊಡ್ಡ ಟ್ರಕ್ಕು ತುಂಬಾ ಫಾಸ್ಟಾಗಿ ನಿಮ್ಮ ಹಿಂದೆ ಬರ್ತಾ ಇದ್ರೂ ನಿಮ್ಗೆ ಗೊತ್ತಾಗ್ಲಿಲ್ವಾ? ನಂಗೆಷ್ಟು ಭಯ ಆಯಿತು ಗೊತ್ತಾ? ನಿಮ್ಮ ಜೀವಕ್ಕೇನಾದ್ರೂ ಅಪಾಯ ಆಗಿದ್ರೆ ನನ್ನ ಉಸಿರು ಆಗ್ಲೇ ನಿಂತುಹೋಗ್ತಾ ಇತ್ತು ಅವಳು ಉಸಿರಾಡುವುದನ್ನೂ ಮರೆತವಳಂತೆ ಒಂದೇ ಉಸಿರಿನಲ್ಲಿ ಬಡಬಡಿಸಿದಳು. ಅವಳ ನಡುಗುತ್ತಿದ್ದ ಸ್ವರವೇ ಅವಳೆಷ್ಟು ಆತಂಕಗೊಂಡಿದ್ದಾಳೆಂಬ ಕಟು ಸತ್ಯವನ್ನು ಅವನ ಮುಂದಿಡುತ್ತಿತ್ತು. ಈಗಲೂ ಅವಳ ಮೃದುವಾದ ಕರಗಳು ಅವನ ಮುಖವನ್ನು ಅಪ್ಯಾಯತೆಯಿಂದ ಸವರುತ್ತಲೇ ಇತ್ತು. ಅವಳಿಗೆ ಉತ್ತರಿಸುವ ಗೋಜಿಗೆ ಹೋಗದೆ ಅವಳ ಕಾಳಜಿ ತುಂಬಿದ ಕಣ್ಣುಗಳನ್ನೇ ನೋಡುತ್ತಾ ಭವಿಷ್ ಅಲ್ಲೇ ಕಳೆದುಹೋಗಿದ್ದ. ಯಾವ ತಡೆಯೂ ಇಲ್ಲದೆ ಅಶ್ರುಬಿಂದುವೊಂದು ಅವಳ ಕಣ್ಣಿನಿಂದ ಜಾರಿದಾಗ ಎಚ್ಚೆತ್ತುಕೊಂಡವನು Supta, I am perfectly alright. ನಂಗೇನೂ ಆಗಿಲ್ಲ. ನೀನು ಕೆಳಗೆ ಬಿದ್ದಿದ್ದೀಯಾ, ನಿಂಗೇನಾಗಿದೆ ನೋಡೋಣ. ಮೊದ್ಲು ನೀನು ಅಲ್ಲಿಂದ ಏಳು ಎಂದು ಮೈಕೈಗಾದ ಧೂಳು ಒರೆಸಿಕೊಂಡು ಅವನು ಮೈಕೊಡವಿ ಎದ್ದು ನಿಂತಾಗ ಅವಳು ಅದೇ ಕೈಯಲ್ಲಿ ತನ್ನ ಕಣ್ಣು ಒರೆಸಿಕೊಳ್ಳುತ್ತಾ ಎದ್ದು ನಿಂತಳು. ಆ ಕೈಯಲ್ಲಿ ಬೆಂಗಳೂರಿನ ಧೂಳು ಪೂರ್ತಿ ಮೆತ್ಕೊಂಡಿದೆ. ಆ ಕೈಯಲ್ಲಿ ಕಣ್ಣು ಮುಟ್ಬೇಡ, ಕಣ್ಣಿಗೆ ಇನ್ಫೆಕ್ಷನ್ ಆಗುತ್ತೆ ಎಂದವನು ತನ್ನ ಪ್ಯಾಂಟ್ ಜೇಬಿನಿಂದ ಅಚ್ಚ ಬಿಳುಪು ಬಣ್ಣದ, ಅದಾಗತಾನೇ ಇಸ್ತ್ರಿ ತೀಡಿದಂತಿದ್ದ ಸ್ವಚ್ಛವಾದ ಕರವಸ್ತ್ರವನ್ನು ಅವಳಿಗೆ ನೀಡಿದಾಗ ಅವಳು ಅದಕ್ಕೆ ಕೈ ಚಾಚಲಿಲ್ಲ. ಅವಳ ಕಣ್ಣು ಭಯದಿಂದಾಗಿ ಊರಗಲವಾಗಿತ್ತು. ಈಗಲೂ ಅವಳ ತೊಳಲಾಟ, ಭಯ ಒಂದಿನಿತೂ ಕಡಿಮೆಯಾಗಿರಲಿಲ್ಲ. ತನ್ನ ಬಗ್ಗೆ ಯೋಚನೆ ಮಾಡುವ ಬದಲು ಪತಿಯ ಬಗ್ಗೆ ಯೋಚಿಸುತ್ತಾ ಯಾವುದೋ ಅಪಾಯದ ಮುನ್ಸೂಚನೆ ಸಿಕ್ಕವಳಂತೆ ಅತ್ತಿತ್ತ ಭಯದಿಂದ ಕಣ್ಣರಳಿಸಿ ನೋಡುತ್ತಿದ್ದಾಳೆ ಹುಡುಗಿ. ಆಗಲೇ ಅವನಿಗೆ ಅವಳ ತಲೆಯಿಂದ ರಕ್ತ ಒಸರುತ್ತಿರುವುದು ಕಾಣಿಸಿತು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಕಥೆಗಳನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸೋದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕು.